ಇನ್ನು ಚಿಕ್ಕೋಡಿ ತಾಲೂಕಿನ ಕೃಷ್ಣಾ ನದಿ ಪ್ರವಾಹದಿಂದ ಏಡೂರು ಗ್ರಾಮದಲ್ಲಿ ಪ್ರವಾಹದ ಭೀತಿ ನಿರ್ಮಾಣವಾಗಿದೆ. ಈ ಸಮಯದಲ್ಲಿ ಶ್ರೀ ಕ್ಷೇತ್ರ ಏಡೂರು ಶ್ರೀ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಹಾಗೂ ಗ್ರಾಮಸ್ಥರ ವತಿಯಿಂದ ಕೃಷ್ಣಾ ನದಿಗೆ ಬಾಗಿನವನ್ನು ಅರ್ಪಿಸಲಾಯಿತು. ಈ ಸಮಯದಲ್ಲಿ ಗುರುಗಳಾದಂಥ ಮಹಾಲಿಂಗಯ್ಯ ಬೃಗ್ಗಿಮಠ್ ಮತ್ತು ಸದಾಶಿವ ದಿವಾಟೆ, ಮಲ್ಲಯ್ಯ ಜಡೆ, ಗಣಪತಿ ಉಗಾರೆ, ಸಚಿನ್ ಪಾಟೀಲ್ ಮತ್ತು ಜೀನೇಂದರ್ ಉಗಾರೆ, ಈರಣ್ಣ ಉಗಾರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸತ್ಯ ಸಮರಸ ಸರಸ ಸಲ್ಲಾಪ ಆವರಿಸಿಕೊಳ್ಳುವ ಘೋರತರ ಸಂಸಾರ ಸಂಹಾರ ಸಾಂಭವಕಾರ ಸಾರ ಸದ್ಗುಣಹಾರ ಸದಮಲ ವೀರ ಶೈವೋದ್ಧಾರ ಶಿವಗಣ ವಾರಿವರ್ಧನ ತಾರಿ ಭವಹರ ದೂರ ಮೋಕ್ಷಾಕಾರ ಮಹಿಮಗೆ ಮಂಗಲ ಸತ್ಯ ಸಮರಸ ಸರಸ ಸಲ್ಲಾಪ.